Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೆ ಸಾಕ್ಷಿಗಳಾಗುವಂತೆ ಜೀವಿಸಲಿ. ದೇವ ನಿಮಗೆ ಸ್ತೋತ್ರ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದಂದರೆ ಹತ್ತು ಆಜ್ಞೆಗಳಲ್ಲಿ ಎರಡನೇ ಆಜ್ಞೆ ಭಾಗ ಒಂಬತ್ತು. ಉತ್ಸವ ದಿನಗಳು ವಿಗ್ರಹಾರಾಧನೆಗೆ ಸಮಾನ. ಅಂದರೆ ಸಂತೋಷ ಕೂಟಗಳು, ಹಬ್ಬ, ಹುಣ್ಣಿಮೆ ಇದೆಲ್ಲ ದೇವ ವಿಗ್ರಹಾರಾಧನೆಗೆ ಸಮಾನ ಮಾಡಬಾರದು ಎಂಬುದಾಗಿ ಆ ವಿಷಯಗಳನ್ನು ಇವತ್ತು ತಿಳಿದುಕೊಳ್ಳೋಣ. ವಚನದ ಕಡೆಗೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೆಶಾಯ ಒಂದನೇ ಅಧ್ಯಾಯ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ. ಯೆಶಾಯ ಒಂದು ಹದಿನಾಲ್ಕರಿಂದ ಇಪ್ಪತ್ತರವರೆಗೆ. ನಿಮ್ಮ ಅಮಾವಾಸ್ಯೆಗಳನ್ನು ಉತ್ಸವ ದಿನಗಳನ್ನು ಹಗೆ ಮಾಡುತ್ತೇನೆ, ಇವು ನನಗೆ ಸೈ ಇವು ನನಗೆ ಭಾರ, ಸಹಿಸಲು ಬೇಸರ. ಅಂದರೆ ಏನು ಮಾಡ್ತಾರೆ, ಸಂಘವನ್ನು ಸಹಿಸಲ ಅನೇಕರು ಕೂಟ ಪ್ರಕಟಣೆ, ಆ ಪಾಸ್ಟರ್ ಫೆಲೋಶಿಪ್ಪು, ಈ ಪಾಸ್ಟರ್ ಫೆಲೋಶಿಪ್ಪು, ಮೀಟಿಂಗ್ಗಳು ಅಂತೆಲ್ಲ ಹೇಳ್ಕೊಂಡು ಸಂಘಗಳನ್ನು ಕೂಡಿಸಿಕೊಂಡು ಅವತ್ತು ಬಹಳ ಜೋರಾಗಿ ಊಟ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡು ಸನ್ಮಾನ ಮಾಡ್ತಾರೆ, ಹೂಮಾಲೆ ಹಾಕ್ತಾರೆ, ಸಾಲು ಹೊದಿಸ್ತಾರೆ. ಆಮೇಲೆ ಬಹಳ ಜೋರಾಗಿ ಊಟವನ್ನು ಇಲ್ಲಿಂದಲೂ ಜನ ಕರೆಸ್ತಾರೆ, ಊಟವನ್ನು ಮಾಡಿಸ್ತಾರೆ. ಇದು ದೇವರಿಗೆ ಬೇಸರ. ಇದೊಂದು ವಿಗ್ರಹಾರಾಧನೆಗೆ ಸಂಬಂಧ. ಇನ್ನು ಕೆಲವರು ಬರೀ ಪಾಸ್ಟರ್ಗಳು ಪಾಸ್ಟರ್ಗಳು ಅಂತ ಕರೆದು ಅವರಿಗೆ ಬೇಕಾದ ಊಟವನ್ನು ಕೊಟ್ಟು ಅಲ್ಲಿ ಫೋಟೋ ತೆಗೆಯೋದು, ಅಲ್ಲಿ ಸೆಲ್ಫಿ ತಗೊಳ್ಳೋದು, ಅದನ್ನು ಎಲ್ಲೆಲ್ಲಿಗೋ ಕಳಿಸೋದು, ಎಲ್ಲೆಲ್ಲಿಂದೋ ಲಾಭವನ್ನು ಮಾಡೋದು, ಇದು ಸಂಘಗಳನ್ನು ಕೂಡಿಸುವಂಥದ್ದು. ಇದು ದೇವರಿಗೆ ಏನಾಗಿದೆ? ಬೇಸರ. ಇನ್ನು ಅನೇಕರು ಉತ್ಸವ ದಿನ ಅಂದರೆ ಏನು? ಹಬ್ಬ ಹಬ್ಬ ಹಬ್ಬ, ಕ್ರಿಸ್ಮಸ್ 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 ಅಂದರೆ ಎಲ್ಲರಿಗೂ ಗೊತ್ತಿದೆ, ಯೇಸು ಹುಟ್ಟಿದ ದಿವಸ ಅಂತ. ಡಿಸೆಂಬರ್ ಇಪ್ಪತ್ತೈದಕ್ಕೆ ಯೇಸು ಹುಟ್ಟಿದ ಅಂತೇಳಿ ನಮ್ಮ ಈ ಸತ್ಯವೇದದಲ್ಲಿ ಯಾವುದೇ ಕಾರಣಕ್ಕೂ ಆಧಾರವಿಲ್ಲ. ಚಳಿಗಾಲ ಚಳಿಗಾಲ ಅಂದರೆ ಹೆಚ್ಚಿನ ಅಂಶ ಜನವರಿಯಿಂದ ಡಿಸೆಂಬರಿಂದ ಸ್ಟಾರ್ಟ್ ಆದರೆ ಮಾರ್ಚ್ವರೆಗೆ ಹಿಂದಿನ ಕಾಲದಲ್ಲಿ ಚಳಿಗಾಲ. ಈ ಚಳಿಗಾಲದಲ್ಲಿಯೇ ಡಿಸೆಂಬರ್ ಇಪ್ಪತ್ತೈದಕ್ಕೆ ಹುಟ್ಟಿದ ಅಂತ ಹೇಳುವಂಥದ್ದು ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಕೈಯಲ್ಲಿ ಇರುವಂಥ ಈಗ ಸತ್ಯವೇದದಲ್ಲಿ ಇದಕ್ಕೆ ಆಧಾರ ಇಲ್ಲ. ಆಯಿತು, ಕೆಲವರು ಹೇಳ್ತಾರೆ ಇದಕ್ಕೆ ಏನಪ್ಪ ಅಂದರೆ ನಾವು ಆ ದಿವಸ ಸುವಾರ್ತೆಯನ್ನು ಸಾರ್ತೇವೆ ಜನ ಯೇಸುವಿನ ಜನನವನ್ನು ಕುರಿತು ಎಂಬುದಾಗಿ. ಆಗ ಡಿಸೆಂಬರ್ ಇಪ್ಪತ್ತೈದಕ್ಕೆ ಸುವಾರ್ತೆಯನ್ನು ಸಾರುವುದು, ಬಾಕಿ ದಿವಸ ಯಾವ ದಿವಸ ಬೇಕಾದರೂ ಸುವಾರ್ತೆ ಸಾರುವುದು, ಸಾಕ್ಷಿ ನುಡಿಯುವುದೆಲ್ಲ ಯೇಸುವಿನ ಕುರಿತೇ. ಯೇಸುವಿನ ಜನನವನ್ನು ಕುರಿತು ಡಿಸೆಂಬರ್ ಇಪ್ಪತ್ತೈದಕ್ಕೆ ಸಾರಿ ಅಂತ ಬೈಬಲಲ್ಲಿ ಎಲ್ಲಿಯಾದರೂ ಬರೆಯಲ್ಪಟ್ಟಿದೆಯೋ? ಇಲ್ಲ. ಹೀಗಿರುವಾಗ ಧರ್ಮೋಪದೇಶಕಾಂಡ ನಾಲ್ಕು ಎರಡು, ಹನ್ನೆರಡು ಮೂವತ್ತೆರಡು, ಪ್ರಕಟಣೆ ಇಪ್ಪತ್ತೆರಡು ಹದಿನೆಂಟು ಹತ್ತೊಂಬತ್ತನೇ ವಾಕ್ಯಗಳನ್ನು ಈ ಹಿಂದೆ ಕೂಡ ನಿಮಗೆ ಬಹಳ ಸಲ ತಿಳಿಸಿದ್ದೇನೆ, ಈಗಲೂ ಕೂಡ ನಿಮ್ಮ ನೆನಪಿಗೆ ತರುವನಾಗಿದ್ದೇನೆ.
ಇರುವುದನ್ನು ಒಂದು ಸೇರಿಸಬೇಡಿ, ಇಲ್ಲದನ್ನು ಒಂದು ತೆಗಿಬೇಡಿ. ಇದು ಇವರು ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಚಕರುಗಳು ಅಂಥವರಿಗೆ ಬಹಳ ಶಿಕ್ಷೆ ಇದೆ ಅಂತ ಬರೆಯಲ್ಪಟ್ಟಿದೆ. ಹಾಗಿರುವಾಗ ಡಿಸೆಂಬರ್ ಇಪ್ಪತ್ತೈದಕ್ಕೆ ಯೇಸು ಹುಟ್ಟಿದ ಅವತ್ತೇ ಸುವಾರ್ತೆ ಸಾರ್ತೇವೆ ಅಂತ ಏನಾದರೂ ಸಾರಿ ಅಂತ ಏನಾದರೂ ಬರ್ದಿದೆಯೋ? ಇಲ್ಲ. ನನ್ನ ಹುಟ್ಟಿದ ಹಬ್ಬವನ್ನು ನೀವು ಆಚರಿಸಿ ಅಂತ ಏನಾದರೂ ಬರ್ದಿದೆಯೋ? ಇಲ್ಲ. ಹಾಗಿರುವಾಗ ಇವ್ರು ಏನು ಮಾಡ್ತಾ ಇದ್ದಾರೆ, ಬೈಬಲಲ್ಲಿ ಬರೆದಂಥ ವಿಷಯಗಳನ್ನ ಅವತ್ತು ಹಬ್ಬ, ಹುಣ್ಣಿಮೆ, ಬಿರಿಯಾನಿ ತ ಮಾಡು, ಕೆಲವರು ತ ತುಟಿಗೆ, ಕಾಲುಗುರಿಗೆ, ಕೈ ಉಗುರಿಗೆ ಪೈಂಟನ್ನು ಹೊಡ್ಕೊಳ್ಳೋದು, ಹೂವು ಮುಡ್ಕೊಳ್ಳೋದು, ಸುಗಂಧ ದ್ರವ್ಯ, ನಾನಾ ಥರ ದ್ರವ್ಯಗಳನ್ನು ಮುಖಕ್ಕೆಲ್ಲ ಉಜ್ಜಿಕೊಳ್ಳೋದು, ಬ್ಯೂಟಿ ಪಾರ್ಲರಿಗೆ ಹೋಗೋದು, ಅಲ್ಲಿ ಕೂದಲುಗಳನ್ನ ಸರಿ ಮಾಡಿಸ್ಕೊಳ್ಳೋದು, ಸೆಲ್ಫಿ ತೆಗೆಯೋದು, ಈ ಹಬ್ಬಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ದೇವರು ಏನು ಹೇಳ್ತಾ ಇದ್ದಾರೆ? ಸಂಘವನ್ನು ನಾನು ಸಹಿಸಲಾರೆನು, ನಿಮ್ಮ ಅಮಾವಾಸ್ಯೆಗಳನ್ನು, ಉತ್ಸವ ದಿನಗಳನ್ನು ಹಾಗೆ ಮಾಡ್ತೇನೆ, ಇವು ನನಗೆ ಬೇಸರ ಸಹಿಸಲು ಆಗ್ತಾ ಇಲ್ಲ, ಇಂಥದನ್ನು ಮಾಡಲೇಬೇಡಿ, ಇದು ವಿಗ್ರಹಾರಾಧನೆಗೆ ಸಮಾನ, ಇದು ಸೈತಾನನ ಕಾರ್ಯವಾಗಿದೆ ಎಂಬುದಾಗಿ ಇದು ನಮಗೆ ತಿಳಿಸ್ತಾ ಇದ್ದಾರೆ. ಪಾಸ್ಟರ್ ಫೆಲೋಶಿಪ್ಪು, ಯಾವುದೇ ಮೀಟಿಂಗು, ಆ ಮೀಟಿಂಗು, ಈ ಮೀಟಿಂಗು, ಅಲ್ಲಿ ಬೆಲೂನ್ ಕಟ್ಟೋದು, ಇದು ಎಲ್ಲ ಸೈತಾನನಿಗೆ ಸಂಬಂಧಪಟ್ಟಂಥ ಕಾರ್ಯಗಳಾಗಿವೆ. ದೇವರಿಗೆ ಬಹಳ ಬೇಸರ. ಹದಿನೈದನೇ ವಚನ, ನೀವು ನನ್ನ ಕಡೆಗೆ ಕೈಯೆತ್ತುವಾಗ ನಿಮ್ಮನ್ನು ನೋಡದಂತೆ ನನ್ನ ಕಣ್ಣುಗಳನ್ನು ಮರೆ ಮಾಡಿಕೊಳ್ಳುವೆನು. ಆದರೆ ನೀವು ಈ ರೀತಿ ಆಡಂಬರಗಳನ್ನ ಮಾಡಿಕೊಂಡು ನೀವು ಮೊಣಕಾಲು ಹಾಕಿಲ್ಲ ಕೈ ಎತ್ತಿ ಏನೇ ಪ್ರಾರ್ಥನೆ ಮಾಡಿದರೂ ಕೂಡ ನಿಮ್ಮನ್ನು ನೋಡದಂತೆ ನನ್ನ ಕಣ್ಣುಗಳನ್ನು ನಾನು ಏನು ಮಾಡ್ತೇನೆ, ಮರೆ ಮಾಡಿಕೊಳ್ಳುತ್ತೇನೆ. ನಿಮ್ಮ ಹೀಗೆ ಮಾಡಿಕೊಂಡು ನಿಮ್ಮ ಪ್ರಾರ್ಥನೆಯೇ ನನಗೆ ಅವಶ್ಯವಿಲ್ಲ ಎಂಬುದಾಗಿದೆ ಇದರ ಅರ್ಥ ದೇವರ ಮಾತು. ಹೌದು, ನೀವು ಬಹು ಪ್ರಾರ್ಥನೆಗಳು ಮಾಡಿದರೂ ನಾನು ಕೇಳೇನು. ಎಷ್ಟೇ ಪ್ರಾರ್ಥನೆ ಮಾಡಲಿ, ಯಾರ ಜೊತೆ ಮಾಡಿ, ಏನೇ ಮಾಡಿ, ನಾನು ಪ್ರಾರ್ಥನೆಯನ್ನು ಕೇಳುವುದಿಲ್ಲ. ಇಂಥವರ ಪ್ರಾರ್ಥನೆ ನನಗೆ ಬೇಡ. ನಿಮ್ಮ ಕೈಗಳಲ್ಲಿ ರಕ್ತವು ತುಂಬಿದೆ. ನಿಮ್ಮ ಕೈಯ ಕೈಗಳನ್ನು ಎತ್ತಿ ಪ್ರಾರ್ಥಿಸ್ತಾ ಇದೆ. ನಿಮ್ಮ ಕೈಗಳು ಬೇಕಾದಷ್ಟು ಅನಾಚಾರ ಮಾಡಿವೆ, ಬೇಡದ ಕೆಲಸಗಳು ಮಾಡಿವೆ. ನಾನು ಇಂಥವರಿಗೆ ಕೊಡಿ ಅಂತ ಹೇಳೋದನ್ನು ಕೊಡುತ್ತಾ ಇಲ್ಲ. ಪ್ರೀತಿಸುವವರನ್ನೇ ಪ್ರೀತಿಸ್ತಾರೆ, ಅವರಿಗೆ ತಿನ್ನಿಸ್ತಾ ಇದ್ದೀರಿ, ಅವರಿಗೆ ಪ್ರೈಸ್ ಲಾರ್ಡ್ ಹೇಳ್ತಾ ಇದ್ದೀರಿ. ಆದ್ದರಿಂದ ನಿಮ್ಮ ಕೈ ಶುದ್ಧವಿಲ್ಲ. ನಿಮ್ಮ ಕೈಗಳನ್ನು ನೀವು ಶುದ್ಧೀಕರಿಸಿ. ಹೀಗಿರುವಾಗ ನೀವು ಕೈ ಎತ್ತಿ ಪ್ರಾರ್ಥನೆ ಮಾಡಿದರೂ ನಿಮ್ಮ ಪ್ರಾರ್ಥನೆಗಳನ್ನು ಕೈ ನಾನು ಕೇಳುವುದಿಲ್ಲ. ನಿಮ್ಮ ಕೈ ಎತ್ತಿ ಪ್ರಾರ್ಥನೆ ಮಾಡಿದರೂ ಕೂಡ ನಾನು ನೋಡುವುದೇ ಇಲ್ಲ. ಹದಿನಾರನೇ ವಚನ, ನಿಮ್ಮನ್ನು ತೊಳೆದುಕೊಳ್ಳಿರಿ ಅಂದರೆ ನಿಮ್ಮನ್ನು ಸಂಪೂರ್ಣವಾಗಿ ನನ್ನ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ಪಾಪಗಳನ್ನು ಒಪ್ಪಿಕೊಳ್ಳಿ, ಮುಂದೆ ಆ ಪಾಪವನ್ನು ಮಾಡೋಕ್ಕೆ ಹೋಗಬೇಡಿ, ಶುದ್ಧೀಕರಿಸಿಕೊಳ್ಳಿರಿ ಅಂತ ದೇವರು ಹೇಳ್ತಾ ಇದ್ದಾರೆ. ತೊಳೆದುಕೊಳ್ಳಿರಿ, ಶುದ್ಧಿ ಮಾಡಿಕೊಳ್ಳಿರಿ, ನಿಮ್ಮನ್ನು ನೀವೇ ಶುದ್ಧ ಮಾಡಿಕೊಳ್ಳಿರಿ. ಅಶುದ್ಧರಾಗಿದ್ದೀರಿ, ಇದೆಲ್ಲವನ್ನ ಮಾಡಿ ಸು ಬಿಟ್ಟು ಬಿಡಿ, ಶುದ್ಧ ಮಾಡಿಕೊಳ್ಳಿರಿ. ನನ್ನ ಕಣ್ಣೆದುರಿನ ನಿಮ್ಮ ದುಷ್ಕೃತ್ಯಗಳನ್ನು ತೊಲಗಿಸಿರಿ. ನಾನು ನಿಮ್ಮನ್ನು ನೋಡ್ತಾ ಇದ್ದೇನೆ, ಮಾಡಬೇಡಿ, ಈ ರೀತಿ ಮಾಡೋದೆಲ್ಲ ತಪ್ಪು ಅಂತ ಹೇಳುವಂಥ ವಿಚಾರಗಳನ್ನ ನೀವು ಏನು ಮಾಡ್ತಾ ಇದ್ದೀರಿ, ಅದನ್ನು ತೊಲಗಿಸಿಬಿಡಿ, ಇನ್ನು ಮುಂದೆ ಮಾಡೋಕ್ಕೆ ನೀವು ಹೋಗಬೇಡಿ ಅಂತೇಳಿ ಈ ಇಸ್ರಾಯೇಲರನ್ನ ಮೋಶೆ ಮುಖಾಂತರ, ಇಲ್ಲಿ ಯೆಶಾಯನ ಮುಖಾಂತರ ಎಚ್ಚರಿಸಿದ್ದಾರೆ. ಅದೇ ಪ್ರಕಾರ ಇವತ್ತು ಈ ವಾಕ್ಯಗಳು ನಮಗೆ ಕೂಡ ಸಂಬಂಧಪಡ್ತದೆ, ನಾವು ದೇವರೊಂದಿಗೆ ಜೀವಿಸಿ ಜೀವಿಸುವುದಾದರೆ.
ದೇವರ ನಾಮಕ್ಕೆ ಸ್ತೋತ್ರ. ದುರಾಚಾರವನ್ನು ಬಿಡಿರಿ, ಕೆಟ್ಟದ್ದನ್ನು ಬಿಡಿರಿ. ದುರಾಚಾರ, ಕೆಟ್ಟ ಕೆಟ್ಟ ಅಭ್ಯಾಸಗಳನ್ನು, ಕಾರ್ಯಗಳನ್ನು, ದೇವರ ವಾಕ್ಯಕ್ಕೆ ವಿರುದ್ಧವಾದ ವಚನಗಳನ್ನು, ಆ ವಚನಗಳಿಗೆ ವಿರುದ್ಧವಾದದ್ದನ್ನು ಎಲ್ಲವನ್ನ ಬಿಡಿರಿ. ಸದಾಚಾರವನ್ನು ಅಭ್ಯಾಸ ಮಾಡಿರಿ. ದೇವರ ವಾಕ್ಯಕ್ಕೆ ಸರಿಯಾಗಿ ವಿಧೇಯರಾಗಿ ನಡೆಯೋದನ್ನು ನೀವು ಅಭ್ಯಾಸ ಮಾಡಿಕೊಳ್ಳಿರಿ. ಕೆಟ್ಟದನ್ನು ಬಿಟ್ಟು ಬಿಡಿರಿ. ನ್ಯಾಯ ನಿರತರಾಗಿರಿ. ನ್ಯಾಯವನ್ನೇ ಮಾತಾಡಿ. ಅನಾಥ ಮಕ್ಕಳು, ಅನಾಥ ವೃದ್ಧರು, ಬಡವರು, ಬಗ್ಗರು ಯಾರೇ ಇರಲಿ, ನ್ಯಾಯವನ್ನೇ ಮಾತಾಡಿ, ನ್ಯಾಯವನ್ನೇ ತೀರಿಸಿರಿ. ಹಿಂಸಕನನ್ನು ತಿದ್ದಿ ಸರಿ ಮಾಡಿರಿ. ಯಾರು ಇವತ್ತು ಹಿಂಸೆ ಪಡ್ತಾ ಇದ್ದಾರೋ, ನಾನಾ ರೀತಿ ಜನಗಳ ಕೈಗೆ ಸಿಕ್ಕ ಹಾಕ್ಕೊಂಡು, ಅಥವಾ ಇವತ್ತು ಊಟಕ್ಕಿಲ್ಲದೋ, ಬಟ್ಟೆಗಿಲ್ಲದೋ, ಮದುವೆ ಮಾಡಿಕೊಳ್ಳೋಕ್ಕಿಲ್ಲದೋ, ಮನೆ ಕಟ್ಟಲಿಕ್ಕಿಲ್ಲದೋ, ವಿದ್ಯಾಭ್ಯಾಸಕ್ಕಿಲ್ಲದೋ, ಆಸ್ಪತ್ರೆಗೆ ಹೋಗ್ಲಿಕ್ಕಿಲ್ಲದೋ ಯಾರು ಹಿಂಸೆ ಪಡ್ತಾ ಇದ್ದಾರೋ, ಯಾರು ಐಶ್ವರ್ಯವಂತರ ಕೈಯಲ್ಲಿ ಸಿಕ್ಕಿ ಬೀಳಿ ಹಿಂಸೆಯನ್ನು ಪಡ್ತಾ ಇದ್ದಾರೋ ಅವರನ್ನು ತಿದ್ದಿ ಅವರಿಗೆ ಶಾಂತಿ ಸಮಾಧಾನವನ್ನು ಹೇಳಿ ಅವರನ್ನು ಸರಿಪಡಿಸಿರಿ. ಅನಾಥರಿಗೆ ನ್ಯಾಯ ತೀರಿಸಿರಿ. ಅನಾಥ ಮಕ್ಕಳು, ಅನಾಥ ವೃದ್ಧರು, ಅನಾಥ ವಿಧವೆಯರು, ಅನಾಥ ಆಶ್ರಮಗಳಿಗೆ ಹೋಗಿ ಅವರಿಗೆ ಬೇಕಾಗಿದ್ದನ್ನು ನಿಮ್ಮ ಶಕ್ತಿ ಮೀರಿ ದಾನ ಧರ್ಮ ಮಾಡಿ ಅವರಿಗೆ ಏನು ಮಾಡಿರಿ ನೀವು? ನ್ಯಾಯ ತೀರಿಸಿರಿ. ಅದು ಬಿಟ್ಟು ಇವತ್ತು ಏನು ಮಾಡ್ತಾ ಇದ್ದಾರೆ? ಹಬ್ಬ, ಹುಣ್ಣಿಮೆ, ಕ್ರಿಸ್ಮಸ್, ಬಿರಿಯಾನಿ, ಅವ್ರನ್ನ ಕರೆಯೋದು, ಇವ್ರನ್ನ ಕರೆಯೋದು, ಅವರಿಗೆ ಸಮನಾದ ಅವರ ಒಂದು ಲೆವೆಲ್ ಯಾರಿದ್ದಾರೆ ಅವ್ರನ್ನ ಕರೆಯೋದು, ಅವರಿಗೆ ತಿನ್ನಿಸೋದು, ಅವರಿಗೆ ಪ್ರೈಸಲೋಡು ಹೇಳೋದು, ಇದುವೇ ಇವತ್ತು ಮಾಡ್ತಾ ಇರೋದು. ಎಲ್ಲಿ ಅನಾಥರಿಗೆ ನ್ಯಾಯ ತೀರಿಸ್ತಾ ಇದ್ದಾರೆ? ಇಲ್ಲವೇ ಇಲ್ಲ. ಅದನ್ನು ಮಾಡಬೇಕಾಗಿದೆ. ವಿಧವೆಯ ಪಕ್ಷವಾಗಿ ವಾದಿಸಿರಿ. ಖಂಡಿತವಾಗಿ ಇವತ್ತು ಬಡ ಬಗ್ಗರ ವಿಧವೆಯರು ಅನಾಥರನ್ನು ಯಾರು ನೋಡ್ತಾ ಇಲ್ಲ. ವಾಕ್ಯವನ್ನು ಹೇಳೋರು ಕೂಡ ಇಲ್ಲ. ಹೇಳೋದು ಮಾತ್ರ ಸ್ಟೇಜ್ ಮೇಲೆ ನಿಂತುಕೊಂಡು ಅವರು ಕೂಡ ಏನಾದರೂ ಮಾಡೋರು ಇದ್ದಾರೆ. ಎಲ್ಲರಲ್ಲ, ಎಲ್ಲೋ ಒಬ್ಬೊಬ್ಬರು ಇದ್ದಾರೆ. ವಿಶ್ವಾಸಗಳಲ್ಲಿ ಕೂಡ ಎಲ್ಲೋ ಒಬ್ಬೊಬ್ಬರು ಇದ್ದಾರೆ. ಆದರೆ ಈ ಅನಾಥರ ಬಗ್ಗೆ, ಕಡುಬಡವರ ಬಗ್ಗೆ, ಈ ವಿಧವೆಯರ ಬಗ್ಗೆ ವಾದ ಮಾಡೋರು ಯಾರೂ ಇಲ್ಲ. ಯಾಕೆ? ಅವ್ರ ಕೈಯಿಂದ ಲಾಭ ಬರ್ತಾ ಇಲ್ಲ. ಇದನ್ನು ಮಾಡಿ ಅಂತ ಇವತ್ತು ದೇವರು ತಿಳಿಸ್ತಾ ಇದ್ದಾರೆ. ಹದಿನೆಂಟನೇ ವಚನ, ಬನ್ನಿರಿ ವಾದಿಸುವ ಎಂದು ಯೆಹೋವನನ್ನುತ್ತಾನೆ. ನಿಮ್ಮ ಪಾಪಗಳು ಕಡುಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗುವು, ಕಿರಿಮಂಜಿ ಬಣ್ಣೆಯ ಕಿರಿಮಂಜಿ ಬಣ್ಣವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗುವು. ಬನ್ನಿರಿ, ಇದೆಲ್ಲ ನೀವು ಮಾಡ್ತಾ ಇರೋದ್ರಿಂದ ಬಹಳ ಪಾಪ ಪಾ ಶಾಪಗ್ರಸ್ತರಾಗಿದ್ದೀರಿ, ಪಾಪ ತುಂಬೋರಾಗಿದ್ದೀರಿ. ನಿಮ್ಮ ಪಾಪಗಳಿಂದ ನಿಮ್ಮ ರಕ್ತ, ಎಲ್ಲರ ರಕ್ತವು ಕೆಂಪು, ಆದರೆ ಕಡು ಕೆಂಪು, ಬಹಳ ಕಠಿಣವಾಗಿ ಪಾಪ ಆಗಿ ಹೋಗಿದೆ. ಬನ್ನಿರಿ ನನ್ನ ಬಳಿಗೆ, ವಾದ ಮಾಡೋಣ. ಹೀಗೆ ಮಾಡಿದಾಗಲೇ ಇವತ್ತು ನಿಮಗೆ ಬಹಳ ಕಷ್ಟ, ಸಂಕಟ, ದುಃಖಗಳು. ಇವತ್ತು ಎಷ್ಟೇ ಪ್ರಾರ್ಥನೆ ಮಾಡಿದರು, ಏನೇ ಮಾಡಿದರು ಅಯ್ಯೋ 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 ಅಂತ ದೇವರು ಕೇಳುವುದಿಲ್ಲ. ನೋಡಿ, ಹದಿನೈದನೇ ವಚನದಲ್ಲಿ ನಾವು ಬಹಳ ಚೆನ್ನಾಗಿ ಓದಿದ್ದೇವೆ. ನೀವು ನನ್ನ ಕಡೆಗೆ ಕೈ ಎತ್ತುವಾಗ ನಿಮ್ಮನ್ನು ನೋಡದಂತೆ ನನ್ನ ಕಣ್ಣುಗಳನ್ನು ಮರ ಮಾಡಿಕೊಳ್ಳುವೆನು. ನೀವು ಬಹು ಪ್ರಾರ್ಥನೆಗಳನ್ನು ಮಾಡಿದರೂ ನಾನು ಕೇಳೆನು ಎಂಬುದಾಗಿ ಮೊದಲೇ ಹದಿನೈದನೇ ವಚನದಲ್ಲಿ ನಾವು ಓದಿದ್ದೇವೆ. ಅದೇ ರೀತಿ ಇಂಥ ಅನ್ಯಾಯಗಳನ್ನ ಮಾಡಿಕೊಂಡು ಬೇಕಾದಾಗೆ ಪ್ರಾರ್ಥನೆ ಮಾಡಿಕೊಂಡು ನಾನಾ ರೀತಿ ಶಿಕ್ಷೆಗೆ ನೀವು ಒಳಗಾಗಿದ್ದೀರಿ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಬನ್ನಿರಿ ವಾದ ಮಾಡೋಣ, ನನ್ನ ತಪ್ಪ ನಿಮ್ಮ ನಿಮ್ಮ ತಪ್ಪ ಎಂಬುದಾಗಿ. ತಪ್ಪು ಯಾರದಾಗಿದೆ ಇವತ್ತು? ನಮ್ಮ ತಪ್ಪಾಗಿದೆ. ಪಶ್ಚಾತ್ತಾಪ ಪಡೀರಿ, ಒಪ್ಪಿಕೊಳ್ಳಿ, ಅದನ್ನು ಬಿಡಿ. ನಿಮ್ಮ ಪಾಪಗಳು ಎಷ್ಟೇ ಕಠಿಣವಾದರೂ ಹಿಮದ ಹಾಗೆ ಬೆಳಗ್ಗೆ ಮಂಜು ಬೀಳುವಾಗ ಎಷ್ಟೊಂದು ಬಿಳುಪಾಗಿರ್ತದೆ, ಎಷ್ಟೊಂದು ಶಾಂತಿ ಸಮಾಧಾನವಿರುತ್ತದೆ, ಎಷ್ಟೊಂದು ಸಂತೋಷವಾಗಿರುತ್ತದೆ. ಹಾಗೆ ನಿಮ್ಮನ್ನು ಶುದ್ಧೀಕರಿಸುವೆನು ನಾನು. ಕಿರಿ ಮಂಜು ಬಣ್ಣವಾಗಿದ್ದರೆ ಉಣ್ಣೆಯಂತೆ ಬೆಳ್ಳಗಾಗುವೆನು. ಇಡೀ ಪ್ರಪಂಚದಲ್ಲಿ ಬೆಳ್ಳಗೆಂದರೆ ಹಾಲಿಗೆ ಹೋಲಿಸ್ತೇವೆ ನಾವು, ಹಾಲಿನಷ್ಟು ಬೆಳ್ಳಗೆ ಯಾವುದೂ ಇಲ್ಲ ಅಂತ ಅಲ್ಲ. ಹತ್ತಿ ಉಣ್ಣೆ ಅಂದರೆ ಹತ್ತಿ, ಆಗ ತಾನೇ ಕಾಯಿಯೊಳಗಿಂದ ಹೊರಬಂದ ಹತ್ತಿ ಹಾಲಿಗಿಂತಲೂ ಉಣ್ಣೆ, ಅಷ್ಟು ಬೆಳ್ಳಗೆ ಮಾಡ್ತಾನೆ. ನನ್ನ ಮಾತುಗಳಿಗೆ ವಿಧೇಯರಾಗಿ ಮಾಡಬೇಡಿ ಅಂತ ಹೇಳಿದ್ರೆ ಮಾಡಬೇಡಿ, ಮಾಡಿದೆ ಅಂತ ಮಾಡಿ, ಹಾಗೆ ನಾನು ನಿಮ್ಮನ್ನು ಒಪ್ಪಿಕೊಂಡು ಮುಂದೆ ಮಾಡೋಕ್ಕೆ ಹೋಗಬೇಡಿ. ಅದಕ್ಕಾಗಿ ನೀವು ಈ ಕಷ್ಟ ಸಂಕಟ ದುಃಖವನ್ನು ಅನುಭವಿಸ್ತಾ ಇದ್ದೀರಾ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ಬನ್ನಿ ವಾದಿಸುವ ಎಂದು ಯೆಹೋವನು ಅನ್ನುತ್ತಾನೆ. ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗುವು ಎಂಬುದಾಗಿ. ಹಾಗೆ ನೀವು ಒಪ್ಪಿಕೊಂಡು ಬಿಡಿ, ಮುಂದೆ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಹತ್ತಿ ಹಾಗೆ ನಿಮ್ಮ ಪಾಪಗಳಿಂದ ನಾನು ಬಿಡುಗಡೆ ಮಾಡಿ ನಿಮ್ಮನ್ನು ಶುದ್ಧೀಕರಿಸ್ತೇನೆ ಎಂಬುದಾಗಿದೆ ಇದರ ಅರ್ಥ. ಹತ್ತೊಂಬತ್ತನೇ ವಚನ, ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ. ನಾನು ಖಂಡಿತವಾಗಿ ನನ್ನ ಮಾತಿಗೆ ಒಪ್ಪಿ ಅದರಂತೆ ನೀವು ನಡೆದರೆ ದೇಶದಲ್ಲಿ ನಿಮಗೆ ಏನೇನು ಕೊಡಬೇಕು, ಏನು ಕೊಡಬೇಕು, ಏನು ಕೊಡಬೇಕು ಅಂತೇಳಿ ನೀವು ನಾನು ಮೊದಲೇ ನಿಮಗೆ ತೀರ್ಮಾನ ಮಾಡಿ ಇಟ್ಟಿದ್ದೇನೆ, ಅದನ್ನೇ ಕೊಡುತ್ತೇನೆ. ಒಪ್ಪಿ ವಿಧೇಯರಾಗದೆ ಹೋದರೆ ಖಂಡಿತವಾಗಿಯೂ ನಾನು ಕೊಡುವಂಥದ್ದನ್ನು ಕೂಡ ನಿಮಗೆ ಕೊಡುವುದಿಲ್ಲ. ಬಹಳ ಕಷ್ಟ ಸಂಕಟ ದುಃಖದಲ್ಲಿ ನೀವು ಜೀವಿಸಬೇಕಾಗ್ತದೆ ಅಂತ ಇದರ ಅರ್ಥ. ಇಪ್ಪತ್ತನೇ ವಚನ, ಒಪ್ಪದೆ ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ. ಮತ್ತೆ ಮತ್ತೆ ತಿಳಿಸಿ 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 ಖಂಡಿತವಾಗಿ ನೀವು ನಿಮ್ಮ ಈ ವಿಚಾರಗಳನ್ನ, ಲೋಕದ ವಿಚಾರಗಳನ್ನ, ಸೈತಾನ್ನ ಕಾರ್ಯಗಳನ್ನು ಬಿಡಲಿಲ್ಲ ಅಂತ ಹೇಳಿದರೆ ಕತ್ತಿಯ ಬಾಯಿಗೆ ಅಂದರೆ ನಿಮ್ಮನ್ನು ನಿಮ್ಮ ವಿರೋಧಿಗಳ ಕೈಗೆ ನಾನು ಒಪ್ಪಿಸ್ತೇನೆ ಎಂಬುದಾಗಿ ಆಗಿದೆ ಇದರ ಅರ್ಥ. ಅಂದರೆ ನನ್ನ ಕೋಪಕ್ಕೆ ಗುರಿಯಾಗ್ತಾ ಇದ್ದೀರಿ, ಶಿಕ್ಷೆಗೊಳಗಾಗ್ತಾ ಇದ್ದೀರಿ ನೀವು. ಖಂಡಿತವಾಗಿ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಈ ಮಾತು ಯೆಹೋವನೇ ನುಡಿದದ್ದು, ಬೇರೆ ಯಾರಲ್ಲ. ಯೆಶಾಯನ ಮುಖಾಂತರ ಯೆಶಾಯನ ಮುಖಾಂತರ ದೇವರು ಹೇಳಿದ್ದಾರೆ, ಈ ಮಾತನ್ನು ನಾನೇ ಹೇಳಿದ್ದು ಅಂತ ದೇವರು. ಆದ್ದರಿಂದ ನನ್ನ ಸಹೋದರ ಸಹೋದರಿ, ಹಬ್ಬ, ಹುಣ್ಣಿಮೆ, ಕ್ರಿಸ್ಮಸ್ಸು, ಸಂಘ ಪ್ರಕಟಣೆ, ಪಾಸ್ಟರ್ಸ್ ಕೂಟ, ಆ ಮೀಟಿಂಗು ಈ ಮೀಟಿಂಗು ಯಾವುದೂ ಬೇಡ. ಸತ್ಯ ಸುವಾರ್ತೆ ಹೇಳೋರ ಸವಾಸವನ್ನು ಇಟ್ಟುಕೊಳ್ಳಿ, ಕೇಳಿ ಅದರಂತೆ ನಡೆದು ನೀವು ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಆಗ ನಿಮ್ಮ ಮಕ್ಕಳು ಕೂಡ ಆಶೀರ್ವಾದ ಹೊಂದಲು ಒಳ್ಳೆಯದಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಈ ಹಬ್ಬ, ಹುಣ್ಣಿಮೆ, ಉತ್ಸವ ಇದೆಲ್ಲವೂ ಸೈತಾನನ ಕಾರ್ಯ, ವಿಗ್ರಹ ಕಾರ್ಯಗಳು ಆಗಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಈಗ ಮುಂದಿನ ವಚನ ಏನಪ್ಪ ಅಂದರೆ, ಅನೇಕರು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ, ಮರಣ ಹೊಂದಿದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಸತ್ತ ಹೆಣವನ್ನು ಇಟ್ಟುಕೊಂಡು ಏನು ಮಾಡ್ತಾರೆ? ಪ್ರಾರ್ಥನೆಯನ್ನು ಮಾಡ್ತಾರೆ. ಆದರೆ ಸತ್ತವರಿಗೆ ಪ್ರಾರ್ಥನೆ ಎಲ್ಲಿ ಕೂಡ ಬರೆಯಲ್ಪಟ್ಟಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸತ್ತವರ ಪ್ರಾರ್ಥನೆ, ಸತ್ತ ಹೆಣಗಳನ್ನ ಇಟ್ಟುಕೊಂಡು ಪ್ರಾರ್ಥನೆ ಮಾಡೋದು, ಹಾಡು ಹೇಳೋದು, ಇದೆಲ್ಲವನ್ನ ಮಾಡ್ತಾರೆ. ಆದರೆ ಖಂಡಿತವಾಗಿಯೂ ಸತ್ತವರಿಗೆ ಪ್ರಾರ್ಥನೆ ಬೈಬಲಲ್ಲಿ ಎಲ್ಲಿಯೂ ಇಲ್ಲ. ಒಂದು ಉದಾಹರಣೆ ತಗೊಳ್ಳೋಣ. ಆದಾಮ ಸತ್ತ, ಆದಾಮಂತೂ ದೇವರ ಮಾತನ್ನು ಕೇಳದೆ ಪಾಪಕ್ಕೆ ಕಾರಣನಾದ, ಏದೆನ್ ತೋಟದ ಹೊರಬಂದ. ಆಮೇಲೆ ನೋಹನ ಚರಿತ್ರೆ ನೋಡುವಾಗ ನೋಹನು ಕೂಡ ಸತ್ತ. ಅಲ್ಲಿ ಪ್ರಾವನ ಸಮಾಧಿ ಸಮಯದಲ್ಲಿ ಸತ್ತಾಗ ಪ್ರಾರ್ಥನೆ ಇಲ್ಲ. ಅಬ್ರಹಾಮ, ಇಸಾಕ, ಯಾಕೋಬರು ಕೂಡ ಸತ್ತರು, ಇಲ್ಲ. ಅಲ್ಲಿ ಖಂಡಿತವಾಗಿಯೂ ಪ್ರಾರ್ಥನೆ ನಡೆಯಲೇ ಇಲ್ಲ. ದೇವರಿಂದ ಬಹಳ ಆಶೀರ್ವಾದ ಹೊಂದಿದಂಥ ಯಾಕೋಬನ ಮಗ ಯೂಸೆಫ್ ಅಂದರೆ ಜೋಸೆಫ್ ಐಗುಪ್ತ ದೇಶದಲ್ಲಿ ಸತ್ತ. ಇಸ್ರೇಲರು ಬರುವಾಗ ಶವವನ್ನು ಹೊರ್ಕೊಂಡು ಹೊತ್ತುಕೊಂಡು ಬಂದು ಸಮಾಧಿ ಮಾಡಿದರೂ ಹೊರತು ಅಲ್ಲಿಯೂ ಪ್ರಾರ್ಥನೆ ನಡೆಯಲಿಲ್ಲ. ಹಾಗೆ ಅಬ್ರಹಾಂ, ಇಸಾಕ ಅವರೊಂದಿಗೆ ದೇವರು ನೇರವಾಗಿ ಮಾತನಾಡಿದ್ದಾರೆ. ಇಲ್ಲಿ ಪ್ರಾರ್ಥ ಅವರ ಸಮಾಧಿ ಸತ್ತ ಸಮಯದಲ್ಲಿಯೂ ಸಮಾಧಿ ಸಮಯದಲ್ಲಿ ಕೂಡ ಪ್ರಾರ್ಥನೆಗಳು ನಡೆಯಲಿಲ್ಲ. ಅನೇಕ ಪ್ರವಾದಿಗಳು ಸತ್ತು ಹೋದರೂ ಅವರನ್ನು ಸಮಾಧಿ ಮಾಡಿದರು ಹೊರತು ಪ್ರಾರ್ಥನೆ ಕಾಣುವುದಿಲ್ಲ. ಹಳೆ ಒಡಂಬಡಿಕೆಯಲ್ಲಿ ದೇವರ ಬಹಳ ಆಪ್ತ ಒಂದು ಶಿಷ್ಯನಾದಂಥ ಮೋಶೆ ಎಲ್ಲರಿಗೂ ಗೊತ್ತಿದೆ. ಆ ಮೋಶೆ ಸತ್ತಾಗ ಮೋಶೆ ಶವವನ್ನು ಕೂಡ ಯಾರೋ ಶವವನ್ನು ನೋಡಿದರು ಹೊರತು ಖಂಡಿತವಾಗಿ ಅದು ಎಲ್ಲಿ ಸಮಾಧಿ ಮಾಡಿದರು, ಯಾರು ಸಮಾಧಿ ಮಾಡಿದ್ರು ಅಂತ ಇವತ್ತಿನವರೆಗೆ ಗೊತ್ತೇ ಇಲ್ಲ. ಆಗಲೂ ಪ್ರಾರ್ಥನೆ ನಡೆಯಲಿಲ್ಲ, ಶೋಕ ನಡೆಯಲಿಲ್ಲ, ಏನೂ ನಡೆಯಲಿಲ್ಲ. ಹೋಗಲಿ, ದೇವರೇ ಸರ್ವವನ್ನು ಸೃಷ್ಟಿ ಮಾಡಿದಂಥ ವಾಣಿ, ಶಬ್ದ, ಅಗ್ನಿಸ್ತಂಭ, ಮೇಘಸ್ತಂಭ, ವಾಣಿ, ಶಬ್ದವಾದಂಥ ದೇವರೇ ಯೇಸೆಂಬ ನಾಮದಲ್ಲಿ ಬಂದಾಗ ಸತ್ತು ಸಮಾಧಿ ಸತ್ತ ಸತ್ರು ಶಿಲುಬೆ ಮೇಲೆ. ಆಗ ಏನಾದರೂ ಪ್ರಾರ್ಥನೆ ನಡೀತಾ ಇಲ್ಲ, ದುಃಖದಲ್ಲಿ ಮಾತ್ರ ಇದ್ರು. ಸಮಾಧಿ ಮಾಡಿಸಿಕೊಂಡ್ರು. ಏನಾದರೂ ಪ್ರಾರ್ಥನೆ ನಡೀತಾ ಸಮಾಧಿ ಸಮಯದಲ್ಲಿ? ಇಲ್ಲ, ತಕೊಂಡು ಹೋಗಿ ಸಮಾಧಿ ಮಾಡಿದ್ರು. ಇದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು. ಇದರ ವಾಕ್ಯಗಳು ಇನ್ನೂ ಬಹಳ ಇವೇ ನನ್ನ ಸಹೋದರ ಸಹೋದರಿಯರೇ. ಹಾಗೆ ಇವತ್ತು ದೇವರು ನಮ್ಮನ್ನು ಆರಿಸಿಕೊಂಡ ಮೇಲೆ, ದೇವರು ನಮ್ಮನ್ನು ನಡೆಸುವಾಗ, ನಾವು ದೇವರೊಂದಿಗೆ ಜೀವಿಸಲು ಹೊರಟ ಮೇಲೆ ಖಂಡಿತವಾಗಿಯೂ ನಮ್ಮಲ್ಲಿ ಯಾರು ಸತ್ತಾಗಲೂ ಕೂಡ ಕೂತ್ಕೊಂಡು ಹಾಡು ಹೇಳೋದು, ಆಮೇಲೆ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಇದು ಯಾವುದಿರಬಾರ್ದು. ತಗೊಂಡು ಹೋಗಿ ಸಮಾಧಿ ಮಾಡಿಸಬೇಕು. ಬರೀ ಸಮಾಧಿ ಮಾಡಬೇಕು ಅಷ್ಟೇ. ಆ ಸತ್ತ ಮನೆಯವರಿಗೆ ಏಳು ದಿವಸದ ಸೂತಕವಿದೆ. ಎಂಟನೇ ದಿವಸದಲ್ಲಿ ಆ ಮನೆ ಅವರೆಲ್ಲ ಶುದ್ಧೀಕರಣವಾಗಬೇಕು. ಆ ಸಾವಕ್ಕೆ ಸಾವಿಗೆ ಮರಣಕ್ಕೆ ಹೋದವರು ಅವರಿಗೆ ಬರೀ ಒಂದು ದಿವಸದ ಸೂತಕ, ಸತ್ತ ಮನೆಯವರಿಗೆ ಮಾತ್ರ ಏಳು ದಿವಸದ ಸೂತಕವು ನಮಗೆ ಅಲ್ಲಿ ಸೂಚಿಸ್ತದೆ. ಆದ್ದರಿಂದ ಈ ಒಂದು ವಿಚಾರವನ್ನು ಕೂಡ ಖಂಡಿತವಾಗಿ ಬಿಡಬೇಕಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ಈಗ ಎರಡು ಕೊರಿಂಥ ಐದನೇ ಅಧ್ಯಾಯ ಹತ್ತನೇ ವಚನವನ್ನು, ಒಂದು ವಚನವನ್ನು ಓದಿಕೊಳ್ಳೋಣ. ಎರಡು ಕೊರಿಂಥಿಯರಿಗೆ ಐದನೇ ಅಧ್ಯಾಯ ಹತ್ತನೇ ವಚನ. ಯಾಕೆಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ನೋಡಿ ಇಲ್ಲಿ, ಯಾಕೆಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಸರಿಯಾಗಿ ಪ್ರತಿಫಲವನ್ನು ಹೊಂದುವುದಕ್ಕೋಸ್ಕರ ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ಯಥಾಸ್ಥಿತಿಯಲ್ಲಿ ಕಾಣಿಸಿಕೊಳ್ಳಬೇಕು. ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ, ದೇವರು ನಮ್ಮನ್ನು ನಡೆಸ್ತಾ ಇರುವಾಗ, ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡಿದ ಮೇಲೆ ನಾವು ದೇವರನ್ನು ಹಿಂಬಾಲಿಸಿ ಹೋಗುವುದಾದರೆ, ನಾವು ಮರಣ ಹೊಂದುವವರೆಗೆ ನಾವು ಪರಿಶುದ್ಧನಾಗಿ ಸತ್ತರೆ ಮಾತ್ರ ನಮಗೆ ಪರಲೋಕದ ಕಾರಣ ಪರಲೋಕದ ದಾರಿ ಇರುತ್ತದೆ. ಇಲ್ಲ, ಈಗಾಗಲೇ ಹಿಂದಿನ ವಚನಗಳಲ್ಲಿ ನಾವು ಓದಿದ ಹಾಗೆ, ಅನೇಕ ವಾಕ್ಯಗಳನ್ನು ತಿಳಿದುಕೊಂಡ ಹಾಗೆ, ಅಲ್ಲಿಯವರೆಗೆ ದೇವರು ನಮ್ಮನ್ನು ದರ್ಶನ ಕೊಟ್ಟ ಮೇಲೆ, ನಡೆಸ್ತಾ ಇದ್ದ ಮೇಲೆ ನಾವು ನಡೀತಾ ಇರುವಾಗ ದೇವರ ಅದ್ಭುತ ಉಪಕಾರಗಳನ್ನ ನಾವು ಪಡೆದುಕೊಂಡು ಆಮೇಲೆ ನಮ್ಮ ಜೀವಿತದಲ್ಲಿ ಒಳ್ಳೆಯದನ್ನು ಮಾಡಿದರೆ ಮಾತ್ರ ನಮಗೆ ಪರಲೋಕ, ಪರಿಶುದ್ಧರಾಗಿ ಸತ್ತರೆ ಮಾತ್ರ ದೇವರ ಆಶೀರ್ವಾದ ಪರಲೋಕ. ಇಲ್ಲ, ಮಾಮೂಲಿ ಈಗ ಹೇಳಿದ ಹಾಗೆ ವಿಗ್ರಹಾರಾಧನೆಗೆ ಸಂಬಂಧಪಟ್ಟಂಥ ಕಾರ್ಯಗಳು ಹತ್ತು ಆಜ್ಞೆಗಳಿಗೆ ವಿರುದ್ಧವಾದದ್ದು, ಎಲ್ಲ ವಾಕ್ಯಗಳಿಗೆ, ಇಡೀ ಬೈಬಲ್ ಅರವತ್ತಾರು ಪುಸ್ತಕಗಳ ವಾಕ್ಯಗಳಿಗೆ ವಿರುದ್ಧವಾಗಿ ನಡೆದರೆ ಖಂಡಿತವಾಗಿ ಕ್ರೈಸ್ತರೇ ದೀಕ್ಷಾಸ್ನಾನ, ಕರ್ತರ ಭೋಜನ, ಈ ಪ್ರಾರ್ಥನೆಗಳು ಯಾವುದು ಲೆಕ್ಕಕ್ಕೆ ಬರುವುದಿಲ್ಲ. ಇದೆಲ್ಲ ಖಂಡಿತವಾಗಿಯೂ ಅಲ್ಲಿ ಸರಿಯಾದ ತೀರ್ಪಿಗೆ ಕಾರಣವಾಗುತ್ತದೆ. ಯಾಕೆಂದರೆ ಪ್ರತಿಯೊಬ್ಬನು ತನ್ನ ದೇಹದ ಮೂಲಕ ನಡೆಸಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ದೇವರ ದರ್ಶನವಾದ ಮೇಲೆ ನಡೆಯೋದಕ್ಕೂ ಆಗ ದೇವರು ನಮ್ಮನ್ನು ನಡೆಸುವಾಗ ಆ ವಾಕ್ಯಕ್ಕೆ ವಿಧೇಯರಾಗಿ ನಡೆದು ಪರಿಶುದ್ಧರಾದರೆ ಮಾತ್ರ ನಮಗೆ ನಾಡಿದ್ದು ಪರಲೋಕ, ದೇವರೊಂದಿಗೆ ಹೋಗಬಹುದು. ಇಲ್ಲದಿದ್ದರೆ ಖಂಡಿತವಾಗಿ ನರಕವೇ ನಮಗೆ ಗತಿ, ಪಾತಾಳವೇ ನಮಗೆ ಗತಿ. ಇದು ಯೆಶಾಯ ಅರವತ್ತಾರನೇ ಅಧ್ಯಾಯ ಇಪ್ಪತ್ತ ನಾಲ್ಕು, ಮಾರ್ಕ ಒಂಬತ್ತು ನಲವತ್ತೆಂಟರಲ್ಲಿ ನರಕದಲ್ಲಿ ಕಡಿಯುವ ಹುಳು ಸಾಯದು, ಸುಡುವ ಬೆಂಕಿ ಆರದು, ಭಯಂಕರ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಹೀಗಿರುವಾಗ ಸತ್ತ ಹೆಣವನ್ನು ಇಟ್ಟುಕೊಂಡು ಪ್ರಾರ್ಥನೆ ಹಾಡು ಗೀಡು ಯಾವ ಪ್ರಯೋಜನ ಇಲ್ಲ. ದೇವರ ದರ್ಶನವಾದ ಮೇಲೆ ಮಾಡಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ನ್ಯಾಯ ತೀರ್ಪು. ಆದ್ದರಿಂದ ಮತ್ತೆ ನಾವು ಪರಿಶುದ್ಧರಾಗಬೇಕು. ಹಿಂದಿನ ಜೀವಿತವನ್ನು ಪಶ್ಚಾತ್ತಾಪ ಪಟ್ಟು ಒಪ್ಪಿ ಬಿಟ್ಟು ಪರಿಶುದ್ಧರಾಗಿ ಈ ಭೂಲೋಕದ ಜೀವನವನ್ನು ನಡೆಸಿದರೆ ಮಾತ್ರ. ಇನ್ನು ಕೆಲವರು ಏನು ಮಾಡ್ತಾರೆ, ವರ್ಷಕ್ಕೊಂದ್ಸಲ ಸಮಾಧಿಯನ್ನು ಶುದ್ಧ ಮಾಡುವಂಥದ್ದು, ಆಮೇಲೆ ಇನ್ನು ಕೆಲವರ ಫೋಟೋವನ್ನು ಇಟ್ಟುಕೊಂಡು ಸತ್ತ ದಿವಸ ಅಂತ ಅದಕ್ಕೆ ಬಿರಿಯಾನಿ ಇಡುವಂಥದ್ದು, ಆ ಫೋಟೋದ ಮುಂದೆ ಬಟ್ಟೆ ಇಡುವಂಥದ್ದು. ಅಯ್ಯೋ, ಇದರ ದೇವರಾಗಿದ್ದಾರಾ, ಅದು ಸ್ವೀಕಾರ ಮಾಡ್ತದ, ಅದು ತಿಂತದ, ಅದು ಮಾತನಾಡ್ತದ, ಇಂಥ ಒಂದು ಹುಚ್ಚು ಕ್ರೈಸ್ತರು ಕೂಡ ಇವತ್ತು ನಮ್ಮಲ್ಲಿದ್ದಾರೆ. ಅದಕ್ಕೆ ಸರಿಯಾದ ಒಂದು ಪಾಸ್ಟರ್ಗಳು ಹೋಗ್ಕೊಂಡು ಅದರ ಎದುರುಗಡೆ ನಿಂತು ಪ್ರಾರ್ಥನೆ ಮಾಡೋರು. ಇದೆಲ್ಲ ಏನಾಗಿದೆ? ವಿಗ್ರಹಾರಾಧನೆಗೆ ಸಂಬಂಧ.
ಸೈತಾನನ ಕಾರ್ಯಗಳಾಗಿವೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರವಾಗಿರಬೇಕು. ಇಂಥ ಕಾರ್ಯಗಳನ್ನೆಲ್ಲ ಬಿಟ್ಟು ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಾವು ಆಶೀರ್ವಾದ ಹೊಂದಿಕೊಳ್ಳಬೇಕು. ನಮ್ಮ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಬೇಕು. ಇತರರಿಗೂ ಕೂಡ ನಾವು ಸತ್ಯ ಸುವಾರ್ತೆಯನ್ನು ಚೆನ್ನಾಗಿ ಓದಿ ಅರ್ಥ ಮಾಡಿಕೊಂಡು ಇತರರನ್ನೂ ಸಾರಿಯ ಪಾಪದಿಂದ ಬಿಡುಗಡೆ ಮಾಡುವುದೇ ದೇವರಿಗೆ ಪ್ರೀತಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ನನ್ನ ಸಹೋದರ ಸಹೋದರಿಯರೇ, ಹತ್ತು ಆಜ್ಞೆಗಳಲ್ಲಿ ಎರಡನೇ ಆಜ್ಞೆ ಇಲ್ಲಿಗೆ ಮುಕ್ತಾಯಗೊಂಡಿತು. ಈ ಆಜ್ಞೆಗಳಲ್ಲಿ ಕೂಡ ಬಹಳ ಎಲ್ಲ ವಿಷಯಗಳನ್ನ ಹೇಳ್ಕೊಂಡು ಹೋದರೆ ಬಹಳ ವಾಕ್ಯಗಳಿವೆ. ಮುಖ್ಯವಾದ ವಿಷಯಗಳೊಂದಿಗೆ ಮಾತ್ರ ನೀವು ನಾನು ಮಾತನಾಡಿದ್ದು. ಅಪೊಸ್ತಲನಾದ ಪೌಲರು ಹಿಂದೆ ಹೇಳಿದಂಥ ವಚನ, ಐದು ಸಾವಿರ ಮಾತಿಗಿಂತ ಐದೇ ಮಾತುಗಳನ್ನು ಮಾತಾಡು ಸಾಕು ಎಂಬುದಾಗಿ ಅದೇ ರೀತಿ ತಿಳಿಸಿದ್ದು. ಎರಡು ಆಜ್ಞೆಗಳನ್ನು ಮುಗಿಸುವ ಹಾಗೆ ದೇವರ ಆಶೀರ್ವಾದ ಮಾಡಿದ್ದಾರೆ. ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅದರಂತೆ ಜೀವಿಸಿ ಆಶೀರ್ವಾದ ಹೊಂದಿಕೊಳ್ಳಿರಿ. ನಿಮ್ಮ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿರಿ. ಮಕ್ಕಳ ಆಶೀರ್ವಾದಕ್ಕೂ ಕೂಡ ಕಾರಣ. ಇತರರಿಗೂ ಸಾಕ್ಷಿ ಹೇಳಿ. ಆಗ ದೇವರ ಒಂದು ಪರಲೋಕದ ಆಶೀರ್ವಾದ ನಿಮ್ಮ ಮೇಲೆ ಇಳಿಯುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನಾಳೆಯಿಂದ ಮೂರನೇ ಆಜ್ಞೆ ಪ್ರಾರಂಭವಾಗುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನ ಈ ಒಂದು ಸಂದೇಶದ ಭಾಗವನ್ನು ನನ್ನ ಸಹೋದರ ಸಹೋದರಿ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಅವರು ಇದೇ ಮಾರ್ಗದಲ್ಲಿ ನಡೆದು ತನ್ನ ಮಕ್ಕಳನ್ನು ನಡೆಸಿ ಆಶೀರ್ವಾದ ಹೊಂದಿ ಇತರರಿಗೂ ಸಾಕ್ಷಿಯಾಗಿ ನುಡಿದು ಜೀವಿಸುವಂತೆ ಅವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.